ನೀ ಹಿಂದೆ ಕೂಡ ಬೇಡ ತಂಗ್ಯವ್ವ, ಅಧಿಕಾರದ ಹಕ್ಕು ನಿನದವ್ವ. ಈ ಕುರ್ಚಿ ನಿನಗಾಗೈತವ್ವ.
ಚುನಾವಣೆಗೆ ನಿಂತು ಜನಪ್ರತಿನಿಧಿಯಾಗಿ ಆಯ್ಕೆಯಾದ ಮಹಿಳೆ ತನ್ನ ಹೊಣೆಗಾರಿಕೆಗಳನ್ನು ನಿಭಾಯಿಸಲು ಯಾಕೆ ಹಿಂಜರಿಯುತ್ತಾಳೆ? ಅನಕ್ಷರತೆ, ರಾಜಕೀಯದ ಅನುಭವದ ಕೊರತೆ ಹಾಗೂ ಆತ್ಮವಿಶ್ವಾಸ ಇಲ್ಲದಿರುವುದು ಇದಕ್ಕೆ ಕಾರಣವಾಗಿರಬಹುದೇ?
ಕೆಲಸದ ಸ್ಥಳದೊಳಗೆ ನಾವು ಹೇಗೆ ನಿಭಾಯಿಸಿದ್ವಿ, ನಮ್ಮ ಅನುಭವ ಏನು ಅಂತ ಸದಸ್ಯೆಯಾಗಿ ಅಥವಾ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆ ಸಭಾಂಗಣದೊಳಗೆ ಹೋಗ್ತೀವಲ್ಲ, ಸಭೆ ನಡೆಯೋ ಸ್ಥಳಕ್ಕೆ ಎಲ್ಲಿ ಕೂರ್ತೀವಿ? ಅಧ್ಯಕ್ಷರು ಅಧ್ಯಕ್ಷರ ಚೇರ್ಗೆ ಹೋಗ್ತಾರೆ, ಉಪಾಧ್ಯಕ್ಷರಾದ್ರೆ ಉಪಾಧ್ಯಕ್ಷ ಚೇರು. ಇಲ್ಲಿ ಗ್ರಾಮ ಪಂಚಾಯತ್ ಇದರಲ್ಲಿ, ಆ ತಾಲೂಕ್ ಪಂಚಾಯತಲ್ಲಿ, ಜಿಲ್ಲಾ ಪಂಚಾಯತಲ್ಲಿ ಮಿಕ್ಸ್ ಇರುತ್ತೆ. ಸಾಮಾನ್ಯವಾಗಿ ಒಟ್ಟಿಗೆ ಇಬ್ಬರೇ ಮಹಿಳೆಯರು ಅಧ್ಯಕ್ಷ ಉಪಾಧ್ಯಕ್ಷ ಆಗೋದು ಬಹಳ ಅಪರೂಪವಾದ ಚಾನ್ಸ್ಗಳದು. ಬೈ ಚಾನ್ಸ್ ಇಲ್ಲ ಅಂದ್ರೆ ಪುರುಷನೇ. ಆ ಹೋಗುವಾಗ, ಆ ಚೇರ್ ಹತ್ರ ಹೋಗುವಾಗ ಅಧ್ಯಕ್ಷ ಚೇರ್ ಸೆಂಟ್ರಲ್ಲೇ ಇರ್ತದೆ, ಮಧ್ಯದಲ್ಲಿ. ಹೀಗೆ ಹೇಗೆ ಹೋಗ್ತೀವಿ? ನಿಮ್ಮ ಅನುಭವ ಏನಾದ್ರೂ ಇದ್ರೆ ಹೇಳಿ.
ಸಾಮಾನ್ಯವಾಗಿ ಮಹಿಳೆಯರು ಹಿಂದೆನೆ ಕುತ್ಕೋತಾರೆ. ನಾನು ಅವರನ್ನೆಲ್ಲ ಫ್ರಂಟಲ್ಲಿ ಕರೆದು ಫ್ರಂಟ್ ಚೇರಲ್ಲೇ ಕೂರಿಸೋದು ನಾವೆಲ್ಲ. ಆಮೇಲೆ ನಮ್ಮ ಉಪಾಧ್ಯಕ್ಷೆ ಬಂದು ಇದು ಇಲ್ಲಿಟ್ರೇಟ್, ಹೆಬ್ಬೆಟ್ಟೆ ಹಾಕ್ತಾರೆ. ಅವ್ರಿಗೆ ತುಂಬಾ ಮುಜುಗರ ಆಗ್ತಾ ಇತ್ತು. ಅವರಿಗೆ ಅವರನ್ನ ಕರೆದು ನಾನೇ ಸೀಟಲ್ಲಿ ಕೂರಿ ಅಂತ ಕೂರ್ಸೋದು, ಇಲ್ದಿರ ಅವ್ರ ಹಿಂದೆನೆ ಕೂತ್ಕೊಳ್ತಾರೆ ಜನರಲ್ ಇದು. ಅವ್ರಿಗೆ ಅದು ಇದೂನು ಇಲ್ಲ, ನಾನು ಉಪಾಧ್ಯಕ್ಷೆ ಅಲ್ಲಿ ಕೂತ್ಕೋಬೇಕು ಅಂತ. ಆಮೇಲೆ ಅವರಿಗೆ ನಾನು ಅಟ್ಲೀಸ್ಟ್ ಅವ್ರ ಹೆಸರು ನಾರಾಯಣಮ್ಮ ಅಂತ ಬರೀಲಿಕ್ಕೆ ಕರೆಸ್ದೆ. ಅವ್ರಿಗೆ ಅಷ್ಟು ಇನ್ಫೀರಿಯಾರಿಟಿ, ಕೈಯೆಲ್ಲ ನಡುಗ್ತಾ ಇತ್ತು. ಅದಕ್ಕೆ ನಾನಂದೆ, ಜೀವನ ಪೂರ್ತಿ ಮುದ್ದೆ ಮಾಡಿದ್ದೀರಾ ನೀವು, ಹಿಂಗೆ ಕೈ ಅಲ್ಲಾಡ್ಸಿ ಅಲ್ಲಾಡ್ಸಿ, ಅದೇ ರೀತಿ ಅಕ್ಷರ ಅಂಥದ್ದೇನ್ ಕಷ್ಟ ಇಲ್ಲ, ಅಷ್ಟು ಜನರ ಹೊಟ್ಟೆ ತುಂಬಿಸಿದ್ದೀರಾ ನೀವು, ಈ ನಾರಾಯಣಮ್ಮ ಅಂತ ಒಂದು 4 ಅಕ್ಷರ ಬರೀಲಿಕ್ಕೆ ನಿಮ್ಗೆ ಯಾಕೆ ಕಷ್ಟ ಅಂತ ಅವಾಗ ಒಂದ್ ಮಾತು ಹೇಳಿದ್ರು ಅವರು. ನಾನು ನನ್ನ ಗಂಡ ಮತ್ತೆ ಮಕ್ಕಳು ನನ್ನನ್ನ ಅಡಿಗೆ ಮನೆಯಲ್ಲಿ ಬಂಧಿಸಿಟ್ಟಿದ್ದಾರೆ ಅಂತ. ಆತರ ಅವರು, ನಾನು ನಮ್ಮ ಪಂಚಾಯತಿಯಲ್ಲಿ ಮಹಿಳೆಯರು ಮಾತಾಡ್ಬೇಕು ಬರ್ಬೇಕು ಅಂತ ತುಂಬಾ ಒತ್ತಾಯ ಮಾಡ್ತೀನಿ. ಬಟ್ ಅನಿವಾರ್ಯವಾಗಿ ಇದಕ್ ಬರ್ತಾರೆ, ಮೀಟಿಂಗ್ಗೆ ಮಹಿಳೆಯರೇ ಬರ್ತಾರೆ, ಬೇರೆಯವರನ್ನ ಅಲೋ ಮಾಡಲ್ಲ.
ನಮ್ಮ ಜವಾಬ್ದಾರಿಗಳನ್ನು ನಾವೇ ನಿಭಾಯಿಸಬೇಕು. ಗೊತ್ತಿಲ್ಲದ ವಿಚಾರಗಳನ್ನು ಓದಿ ತಿಳಿಯಬೇಕು, ಕೇಳಿ ಕಲಿಯಬೇಕು. ಹೀಗೆ ಮಾಡದೆ ಹೋದರೆ ಉತ್ತಮ ಜನಪ್ರತಿನಿಧಿಗಳಾಗಿ ಬೆಳೆಯಲು ಸಾಧ್ಯವೇ ಇಲ್ಲ.
ಎರಡನೇದು, ಈ ಮಾತಾಡ್ಲಿಕ್ಕೆ ಫಸ್ಟ್ ಅವಕಾಶ ತಗೊಳ್ಳೋದು ಯಾರು?
ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಸಾಮಾನ್ಯವಾಗಿ ಅಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಮಾತಾಡೋಕ್ಕಿಂತನೂ ಅಧಿಕಾರಿಗಳ ಮಾತಾಡೋದೇ ಜಾಸ್ತಿ ಇರುತ್ತೆ.
ಮಾತಾಡೋರು ಮೈಕ್ ತಗೊಳ್ಳಿ.
ಮತ್ತೆ ಅಲ್ಲಿ ಮಾತಾಡ್ಬೇಕಾದ್ರೂ ಸುಮಾರು ಜನ ಹೆಣ್ಮಕ್ಳಿಗೆ ಯಾವ್ದಾದ್ರು ಯೋಜನೆ ಬಂದಾಗ ಏನ್ ಮಾಡ್ತೀಯಮ್ಮ ಅಂದ್ರೆ ಅವ್ರು ಅಧಿಕಾರಿ ಹೇಳ್ತಾರೆ, ಅವ್ರ ಗಂಡ ಬಂದು ಹೇಳ್ತಾನೆ ಬಿಡಿ ನಾಳೆ ಬೆಳಗ್ಗೆ.
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ 8 ತಿಂಗಳಾಯ್ತು ನಾವು ಕೆಲಸ ಮಾಡಾಯ್ತು. ಆದ್ರೆ ಒಬ್ಬ ಮಹಿಳಾ ಸದಸ್ಯರು ಕೂಡ ಇವತ್ತಿನವರೆಗೆ ನನಗೊಂದು ಪ್ರಶ್ನೆಯನ್ನ ಹಾಕಿಲ್ಲ. ಬರೇ ಪುರುಷ ಸದಸ್ಯರನ್ನ ಪ್ರಶ್ನೆ ಮಾಡೋದು. ಇವನ್ನ ನಮ್ಮ ಸದಸ್ಯರ ತಿಂಗಳ ಭತ್ಯೆಯನ್ನು ಕೊಡ್ಬೇಕಾದ್ರೆ ಚೆಕ್ ನನ್ನ ಮನೆಯವ್ರ ಕೈಯಾಗ ಕೊಟ್ಟು ಕಳಿಸ್ರಿ ಮೇಡಮ್ ಅವರ.
ನನ್ನ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಉದ್ಯೋಗ ಖಾತ್ರಿದು ಆಕ್ಷನ್ ಪ್ಲಾನ್ ಮಾಡುವಾಗ ಜಿಲ್ಲಾ ಪಂಚಾಯತ್ ಸದಸ್ಯರನ್ನು ಕೂಡ ಕರೀತಾರೆ. ಆ ಸಂದರ್ಭದಲ್ಲಿ ಹೋದಂತ ಸಂದರ್ಭದಲ್ಲಿ ನಾನೊಂದು ಗಮನಿಸಿದ ವಿಷಯ ಏನಂತ ಹೇಳಿದ್ರೆ, ಒಂದೊಂದು ವಾರ್ಡ್ಗೆ ಇವರು 3-4 ಜನ ಸೇರಿ ನಿಂತಿರ್ತಾರೆ. ಆಗ ಏನ್ ಮಾಡ್ತಾರೆ, ಅಲ್ಲಿಗೆ ಎದ್ದಿರುವಂತ ಒಬ್ಬ ಪುರುಷ ಉಳಿದ ಎಲ್ಲ ಮೆಂಬರ್ ಏರಿಯಾದ ಆಕ್ಷನ್ ಪ್ಲಾನ್ ಅವರೇ ಬರ್ಕೊಡ್ತಾರೆ. ಈ ಮಹಿಳೆಯರು ಯಾಕೆ ನೀವು ಮಾಡಲ್ಲ, ಇಲ್ಲ ನಮ್ಗೆಲ್ಲ ಮನ್ಯ ತಂಡನೇ ಮಾಡ್ತಾರೆ, ಅವರೇ ಕೊಡ್ತಾರೆ ಅಂತ ಹೇಳಿ ಎಲ್ಲ ಅವ್ರ ಮೇಲೆ ಡಿಪೆಂಡ್ ಆಗೋದನ್ನ ಕಲ್ತಿರೋದ್ರಿಂದ ನಮ್ಮ ಅಸ್ತಿತ್ವ ಹೋಗ್ತಾ ಇದೆ ಅಲ್ಲಿ.
ಇನ್ನೊಂದೇನಲ್ಲಿ ಅಂದ್ರೆ ಪರಿಶಿಷ್ಟ ಜಾತಿ ಪಂಗಡ ಮೀಸಲಾತಿ ವರ್ಗದಲ್ಲಿ ಏನು ಆ ವರ್ಗದ ಜನ ಅಧ್ಯಕ್ಷರಾಗಿರ್ತಾರೆ, ಉಪಾಧ್ಯಕ್ಷರು ಯಾರು ಪುರುಷರಾಗಿರ್ತಾರೆ. ಈ ಅಧ್ಯಕ್ಷರನ್ನು ಸಭೆಯಲ್ಲಿ ಮಾತಾಡುವಾಗ ಅವ್ರನ್ನ ಹೆಸರಿಟ್ಟು ಮಾತಾಡಿಸ್ತಾರೆ, ಏ ಕೂತ್ಕೊಳ್ಳೆ ಬಾರೆ ಅಂತ ಹೆಸರಿಟ್ಟು ಮಾತಾಡ್ತಾರೆ. ಉಪಾಧ್ಯಕ್ಷರನ್ನ ಉಪಾಧ್ಯಕ್ಷರೇ ಬನ್ನಿ ಕೋರಿ, ಇದು ಅವರಿಂದ ನಮಗೆ ಸಿಕ್ಕಿರೋದು. ಮೇಡಮ್ ನಮ್ಗೆ ಏನು ಗೊತ್ತಿಲ್ಲ ಅಂತಂದ್ರೆ ನಮ್ಮನ್ನ ಹೆಸರಿಟ್ಟು ಮಾತಾಡಿಸ್ತಾರೆ. ಆ ಉಪಾಧ್ಯಕ್ಷರು ಗಂಡಸರಾದಾಗ ಸರ್ ಅಂತ ಮಾತಾಡ್ತಾರೆ. ಇದು ಯಾಕೆ ಮೇಡಮ್ ಈ ತರ?
ನಮ್ಮ ಜವಾಬ್ದಾರಿಗಳನ್ನು ನಾವೇ ನಿಭಾಯಿಸಬೇಕು. ಗೊತ್ತಿಲ್ಲದ ವಿಚಾರಗಳನ್ನು ಓದಿ ತಿಳಿಯಬೇಕು, ಕೇಳಿ ಕಲಿಯಬೇಕು. ಹೀಗೆ ಮಾಡದೆ ಹೋದರೆ ಉತ್ತಮ ಜನಪ್ರತಿನಿಧಿಗಳಾಗಿ ಬೆಳೆಯಲು ಸಾಧ್ಯವೇ ಇಲ್ಲ.
ಮಹಿಳಾ ಸದಸ್ಯರಿಗೆ ಆಯಾ ಪಾರ್ಟಿಗಳ ಪುರುಷರು ಮಾತನಾಡ್ಲಿಕ್ಕೆ ಅವಕಾಶ ಕೊಡ್ತಾರ ಅಥವಾ ಜನರಲ್ ಆಗಿ ಯಾವುದೇ ಮಹಿಳೆ ಎದ್ದು ನಿಂತ್ಕೊಳ್ಳಿ ಸಹಕಾರ ಕೊಡ್ತಾರ ಅಥವಾ ಸಹಕಾರ ಕೊಡೋದೇ ಇಲ್ಲ?
ಸಹಕಾರ ಕೊಡೋದಿಲ್ಲ ಮೇಡಮ್. ನಾನು ಗ್ರಾಮ ಪಂಚಾಯತಿಯಲ್ಲಿ ಹೋಗ್ತೀನಲ್ರಿ, ತಾಲೂಕಾ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರೇ ಲಿಂಗಸೂರು ತಾಲೂಕಿಗೆ ರೀ ಮೇಡಮ್. ಒಂದ್ಸಲನೂ ವೇದಿಕೆ ಮೇಲೆ ಕೂಡಿಸ್ತಾರ, ಚೇರ್ ಕೊಟ್ಟಿರ್ತಾರ, ಕೂತ್ಕೋಬೇಕು, ಹೂವಿನಾರ ಹಾಕ್ತಾರ, ಸನ್ಮಾನ ಮಾಡ್ತಾರ, ಆದ್ರೂ ಮಾತಾಡಕ್ ಅವಕಾಶ ಕೊಡೋದಿಲ್ಲ ಮೇಡಮ್.
ರಾಜಕೀಯ ಪಕ್ಷಗಳು ಕೂಡ ಮಹಿಳೆಯರಿಗೆ ಸರಿಯಾದ ಸ್ಥಾನ, ಮಾನ, ಗೌರವಗಳನ್ನು ನೀಡುವುದಿಲ್ಲ. ಅವರಿಗೇನೂ ತಿಳಿಯುವುದಿಲ್ಲ ಎಂದು ಮೂಲೆಗೆ ಕೂರಿಸುತ್ತಾರೆ. ಈ ಸ್ಥಿತಿ ಬದಲಾಗಬೇಕು.
ನನಗೆ ಆ್ಯಕ್ಚುಲಿ ಪಂಚಾಯತಿ ಗ್ರಾಮ ಪಂಚಾಯತಿದು ಆ್ಯಕ್ಚುಲಿ ನನಗೇನು ಗೊತ್ತಿಲ್ಲ ಮೇಡಮ್.
ಸಾಮಾನ್ಯ ಜನರಲ್ ಸೀಟ್ ಆಗುತ್ತೆ ಅದಲ್ಲ.
ಚುನಾಯಿತ ಪ್ರತಿನಿಧಿಯಾಗಿ ನೀವು, ಚುನಾಯಿತ ಪ್ರತಿನಿಧಿಯಾಗಿ ನಿಮ್ಮ ಕರ್ತವ್ಯ ಏನು, ನಿಮ್ಮ ಜವಾಬ್ದಾರಿ ಏನು, ನಿಮ್ಮ ಹೊಣೆಗಾರಿಕೆ ಏನು, ನಿಮ್ಮ ಉತ್ತರದಾಯಿತ್ವ ಏನು? ಓಟ್ ಕೊಟ್ಟಿದಾರಲ್ಲ, ನನ್ಗೇನು ಗೊತ್ತಿಲ್ರಿ, ನಂಗೆ ಮಾತಾಡಕ್ ಬಿಡಲ್ರಿ ಅಂದ್ರೆ ನೀವು ಓಟ್ ಕೊಟ್ಟವ್ರಿಗೆ ಅವಮಾನ ಮಾಡ್ತಾ ಇರ ಹಂಗೆ.
ಹೌನ್ರಿ ಮೇಡಮ್.
ನಮ್ಮ ಹಿರೇಕೆರೂರು ತಾಲೂಕಿನ ಒಂದು ಪಂಚಾಯಿತಿಯಲ್ಲಿ ಒಬ್ಬ SC ಮಹಿಳಾ ಅಧ್ಯಕ್ಷೆಯಾಗಿ ಒಬ್ರು ಆಯ್ಕೆಯಾಗಿದ್ರು. ಅವರು ಆಯ್ಕೆಯಾಗಿ ಒಂದು 2-3 ತಿಂಗಳ ಫೆಬ್ರವರಿಯಲ್ಲಿ ಮಾರ್ಚ್ ಅಲ್ಲಿ ಚುನಾವಣೆ ಆಯ್ತು. ಆಗಸ್ಟ್ 15ರಂದು ಆ ಮಹಿಳೆಗೆ ಅಧ್ಯಕ್ಷೆಗೆ ಫ್ಲಾಗ್ ಹಾಸ್ಟಿಂಗ್, ಧ್ವಜ ಹಾರಿಸ್ಲಿಕ್ಕೆ ಅಧ್ಯಕ್ಷೆ ಆಗಿರುವವರು ಧ್ವಜ ಹಾರಿಸ್ಬೇಕು ತಾನೆ. ಅಲ್ಲಿ ಏನಾಯ್ತು ಅಂದ್ರೆ, ಅಲ್ಲಿ ಅವಳು ಅಧ್ಯಕ್ಷ ಆಗಿರೋದನ್ನೇ ಎಲ್ಲಾ ಜನರು ವಿರೋಧಿಸಿದ್ರು. ಅದು ನಮ್ಮ ಒಕ್ಕೂಟಕ್ಕೆ ಗೊತ್ತಾಗಿತ್ತು. ನಾನು DC ಅವರಿಗೆ ಫಸ್ಟ್ ಫೋನ್ ಮಾಡಿದೆ, ಇಂಥ ಪಂಚಾಯಿತಿಯಲ್ಲಿ ಅಲ್ಲಿ ಅಧ್ಯಕ್ಷರಾದವರಿಗೆ ಧ್ವಜ ಹಾರಿಸ್ಲಿಕ್ಕೆ ಬಿಡ್ತಾ ಇಲ್ಲ, ಹೀಗಾಗಿ ನೀವು ಅದನ್ನ ಕೂಡಲೇ ಅಲ್ಲಿ ವ್ಯವಸ್ಥೆ ಮಾಡಬೇಕು. ನಾನು ಕೂಡ ಅಲ್ಲಿಗೆ, ನಾವು ಕೂಡ ಮಹಿಳಾ ಒಕ್ಕೂಟದಿಂದ ಬರ್ತಾ ಇದ್ದೀವಿ, ಹೀಗಾಗಿ ಅವರಿಗೆ ಅಲ್ಲಿ ಧ್ವಜ ಹಾರಿಸೋ ವ್ಯವಸ್ಥೆ ಮಾಡಿಸ್ಬೇಕು ಆಯ್ತು ಅಂತ ಹೇಳಿ ಅವರು, ನಾನು ಹೋದೆ. ಆ ದಿನ ನಿಜವಾಗ್ಲೂ ನಂಗೆ ನಮ್ಮ ಊರಲ್ಲಿ ಫ್ಲಾಗ್ ಹಾಸ್ಟಿಂಗಿಗೆ ಹೋಗಲೇಬೇಕಾಗಿತ್ತು. ನಾನು ಪಂಚಾಯತಿ ಸದಸ್ಯಾಗಿ ಅಲ್ಲಿ ಹೇಳ್ಕೊಂಡು ಹಿಂಗೆ ಆಗ್ತಾ ಇದೆ, ನಾನು ಒಕ್ಕೂಟದಿಂದ ಹೋಗ್ಲೇಬೇಕು ಅಂತ ಹೇಳಿ ಅಲ್ಲಿಂದ ಒಂದು ಕಾರ್ ಮಾಡ್ಕೊಂಡು ಹೋಗಿದ್ದೀನಿ ನಾನು ನಮ್ಮ ಊರಿಂದ. ಯಾಕಂದ್ರೆ ಅಷ್ಟು ದೂರ ಹೋಗ್ಬೇಕಾಗಿತ್ತು ಆ ಟೈಮಿಗೆ ಅಂತ ಹೇಳಿ. ಅಲ್ಲಿ ಹೋಗೋಷ್ಟರಲ್ಲಿ DC ಅವರು ಬಂದಿದ್ರು, ಎಲ್ಲ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು ಕೂಡ ಅಲ್ಲಿ ಆ ದಿವಸ ಬಂದಿದ್ರು. ಅಲ್ಲಿ ಹೋದ ನಂತರ ಅದೇ ಮಹಿಳೆಯಿಂದ ಧ್ವಜಾರೋಹಣವನ್ನ ನಮ್ಮ ಒಕ್ಕೂಟದ ಮೂಲಕ ಮಾಡಿಸಿದ್ದೀವಿ.
ಸದಸ್ಯರೆಲ್ಲ ಇದ್ರ ಅವಾಗ ಹಾಜರಿದ್ರ?
ಎಲ್ಲಾರು ಪುರುಷ ಸದಸ್ಯರು ಕೂಡ ಸುಮ್ನೆ ಕೂತಿದ್ರು. ಆ ಊರಿನ ಮುಖಂಡರುಗಳು, MLA ಎಲ್ಲಾರು ಬಂದಿದ್ರು. ಎಲ್ಲಾರು ಸುಮ್ನೆ ನಿಂತಿದ್ರು. ಎಲ್ಲಾರು ನಿಂತ್ಕೊಂಡು ಅವ್ರ ಕಡೆಯಿಂದಲೇ ಫ್ಲಾಗ್ ಹಾಸ್ಟಿಂಗ್ ಮಾಡಿಸಿ ನಾವು ಒಕ್ಕೂಟದವರು, ನಾನೊಬ್ಳು ಮತ್ತೆ ಇನ್ನೊಬ್ರು ಅಲ್ಲಿ ಭಾಷಣವನ್ನು ಮಾಡಿದ್ವಿ.
ಜನಪ್ರತಿನಿಧಿಗಳಾಗಿರುವ ಮಹಿಳೆಯರ ಅವಕಾಶವನ್ನು ಕಸಿದುಕೊಳ್ಳುವ ಅಧಿಕಾರ ಯಾರಿಗೂ ಇಲ್ಲ. ಯಾರಾದರೂ ಹೀಗೆ ಮಾಡಿದರೆ ತೆಪ್ಪಗೆ ಕೂರದೆ ವಿರೋಧಿಸಬೇಕು, ಪ್ರತಿಭಟಿಸಬೇಕು. ಉಳಿದ ಮಹಿಳಾ ಸದಸ್ಯರು, ಸಂಘಟನೆಗಳು ಇವರ ಧ್ವನಿಗೆ ಧ್ವನಿ ಸೇರಿಸಿದಾಗ ಪರಿಸ್ಥಿತಿ ಬದಲಾಗುತ್ತದೆ.
ಈಗ ಪುರುಷರು ಅವರು ಇರ್ತಾರೆ, ಮಹಿಳೆಯರು ಇರ್ತಾರೆ. ಈಗ ಮಾತಾಡ್ಬೇಕಲ್ಲ ಸಭೆಯಲ್ಲಿ, ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಬಿಟ್ಬಿಡಿ, ನಾವು ಸದಸ್ಯರಾಗಿ ಮಾತಾಡೋದು, ಅದು ZPTP ಇಲ್ಲಿವರೆಗೂ ಹೋಗೋಣ. ಗ್ರಾಮ ಪಂಚಾಯತ್ ಲೆವೆಲ್ ಇಂದ ನೀವು ಆಲೋಚನೆ ಮಾಡ್ಕೊಂಡು ಹೇಳಿ ನಂಗೆ, ಯಾರ್ಯಾರು ಫಸ್ಟ್ ಫಸ್ಟ್ ಮಾತಾಡ್ಬಿಡ್ತಾರೆ?
ನಮ್ಮ ಪಂಚಾಯತಿಯಲ್ಲಿ ಅಧ್ಯಕ್ಷರಾದವರು ಪುರುಷನೇ, ಆದ್ರೆ ಅವರು ಪೂರ್ತಿ ಹೆಬ್ಬಟ್ಟನೆ, ಅವ್ರಿಗೆ ಏನು ಬರಂಗಿಲ್ಲ ಪಾಪ. ನಾನ್ ಮಾತಾಡ್ಬೇಕಂದ್ರೆ ನನ್ಗೂ ಇನ್ನು ಹೊಸಬ್ರು ಏನು ಗೊತ್ತಿಲ್ಲ, ಪಂಚಾಯತಿ ಬಗ್ಗೆ ಏನ್ ಗೊತ್ತಿಲ್ಲ ಅಂತ ನಿಮ್ ಬೆಳಿಗ್ಗೆ ಹೇಳಿದೆ ನಾನು. ಹಂಗಾಗಿ ಬರೀ ಕೆಳಗಿದ್ದವ್ರು ಗಂಡಸ್ರಷ್ಟೇ ಮಾತಾಡ್ತಾರೆ. 13 ಜನ ಹೆಣ್ಮಕ್ಳು ಇದ್ದೀವಿ ಅಲ್ಲಿ, ಆದ್ರೆ ಯಾರೊಬ್ರು ಹೆಣ್ಮಕ್ಳು ಮಾತಾಡೋ ಕ್ವಶನ್ನೇ ಇಲ್ಲ.
ಅದೇ ನಾನು ಅದಕ್ಕೆ ಕೇಳಿದ ಪ್ರಶ್ನೆ, ಎಲ್ಲರೂ ಅದನ್ನೇ ಹೇಳ್ತಾ ಇದ್ದು ಅದನ್ನ ಸರಿ ಮಾಡೋದಕ್ಕೆ ಏನ್ ಮಾಡ್ಬೇಕು ಅಂತ ನಾನು ಕೇಳ್ತಾ ಇರೋದು.
ಏನ್ ಮಾಡ್ಬೋದು ಅಂತ.
ನಿಮ್ಗೆ ಏನ್ ಅನ್ಸುತ್ತೆ?
ಹಾಗೆ ಹಾಗೆ 5 ವರ್ಷ ಮುಗಿಸ್ಬೇಕಾ ಅಥವಾ ಏನಾದ್ರು ಬದಲಾವಣೆ ಮಾಡ್ಬೇಕನ್ಸುತ್ತ?
ಪಂಚಾಯತಿಲಿ ಒಬ್ಬೊಬ್ರೇ ಮಾತಾಡುವಾಗ ಅವ್ರನ್ನ ದೂಷಿಸ್ತಾರೆ ಮೇಡಮ್. ಈಗೀಗೆ ನೋಡಿ, ಯಾವಾಗ್ಲೂ ತಾನೇ ಬಾಯ್ ಆಗ್ತಾಳೆ, ತಾನೇ ಬಾಯ್ ಆಗ್ತಾಳೆ, ಬೇರೆಯವರೆಲ್ಲ ಸುಮ್ನೆ ಇರ್ತಾರೆ, ಇವಳು ಬಾಯ್ ಆಗ್ತಾಳೆ ಅಂತ ಹೇಳ್ಬಿಟ್ಟು ಎಲ್ಲಾರ್ಗೂ ಒಂಥರ ಅಲ್ಲಿ ಕೇಳೋರ್ಗುನು ಮತ್ತೆ ಮನೆಗಳಿಗೂ ಹೋಗಿ ಹೇಳೋದು, ಎಲ್ರು ಸುಮ್ಮನೆ ಕೂತಿರ್ತಾರೆ, ಇವಳೇ ಬಾಯಿ ಹಾಕಿ ಪಂಚಾಯತಿ ಒಳಗೆ ಜಗಳ ಶುರು ಮಾಡ್ತಾಳೆ ಅಂತೇಳಿ ಅದನ್ನ ಇದ್ ಮಾಡ್ತಾರೆ. ಹಾಗಾಗಿ ಏನ್ ಮಾಡ್ಬೇಕಂದ್ರೆ, ನಾವು ಅಲ್ಲಿ ಮಾತಾಡಕ್ ಶುರು ಮಾಡಿದಾಗ ಬೇರೆ ಮೆಂಬರ್ಗಳು ಸಹ ನಮ್ಗೆ ಬೆಂಬಲ ಕೊಡ್ಬೇಕು.
ಇನ್ನೊಂದು ಪಾಯಿಂಟ್ ಇದೆ, ನೀವು ನೋಡಿ ಗಮನಿಸಿ. ಯಾವುದೇ ಹಂತ ಆಗಲಿ, ಗ್ರಾಮ ಪಂಚಾಯತಿನ, ಟಿಪಿನ, ಜೆಡ್ಪಿನ, ಒಂದ್ ಸ್ವಲ್ಪ ಸಿಬ್ಬಂದಿ ವರ್ಗ ಎಲ್ಲಾ ಹಂತದವರು ಇರ್ತಾರೆ, ಬಾಗ್ಲಿಂದ ಹಿಡಿದು ಮೇಲಿರುವರೆಗೂ. ನಾವು ಪುರುಷರ ಜೊತೆ ಅವ್ರು ಹೆಂಗ್ ನಡ್ಕೋತಾರೆ, ಮಹಿಳೆಯರ ಜೊತೆ ಹೆಂಗ್ ನಡ್ಕೋತಾರೆ ಅಂತ
ಅಧಿಕಾರಿಗಳು ಅದೆಷ್ಟೋ ವರ್ಷಗಳಿಂದ ತರಬೇತಿ ಪಡ್ಕೊಂಡು ಎಲ್ಲ ವಿಷಯಗಳನ್ನು ತಿಳಿದಿರ್ತಾರೆ. ಆ ವಿಷಯಗಳು ನಮ್ಗೆ ತಿಳಿದಿರೋದಿಲ್ಲ. ನಾವು ಹಂತ ಹಂತವಾಗಿ ಕಲ್ತ್ಕೊಂಡು ಹೋಗ್ಬೇಕೇ ವಿನ ನಮ್ಗೆ ಅದು ವಿಷಯಗಳು ತಿಳಿದಿರೋದಿಲ್ಲ. ಆದ್ರಿಂದ ಅಧಿಕಾರಿಗಳು ಸ್ವಾಭಾವಿಕವಾಗಿ ಯಾರು ಪಾಪದವರಿದ್ದಾರೆ ಅವ್ರಿಗೆ ಮೊದ್ಲಿಗೆ ಅವರು ನಾವು ಕಲ್ತ್ಕೊಂಡು ಪ್ರಶ್ನೆ ಹಾಕಿ ಅಥವಾ ಅವರಿಗೆ ಸ್ವಲ್ಪ ಜೋರಾಗಿ ಮಾತಾಡಿದ ನಂತರನೇ ನಮ್ಗೆ ಅವರು ಗೌರವ ಕೊಡೋದು. ಅದರ ನಂತರನೇ ನಮ್ಗೆ ಸ್ವಲ್ಪ ಅವರು
ಅದನ್ನ ನಾನು ಕೂಡ ಒಪ್ಕೊಳ್ತೀನಿ. ಮೇನ್ ಅಂತ ಹೇಳಿದ್ರೆ ನಮ್ಗೆ ಆ ವಿಷಯ ಗೊತ್ತಿರ್ಬೇಕು, ಅವ್ರನ್ನ ಎದುರಿಸೋ ತಾಕತ್ತಿರ್ಬೇಕು. ಆಗ ಎಲ್ಲರೂ ನಮಗೆ ರೆಸ್ಪೆಕ್ಟ್ ನ ಕೊಡ್ತಾರೆ. ನಮ್ಗೇನು ಗೊತ್ತಿಲ್ಲ ಅಂದ್ರೆ ಆದಷ್ಟು ನಮ್ಮನ್ನ ಹಾಕಿ ಅಮುಕ್ತಾರೆ.
ಹಣಕಾಸು ನಿರ್ವಹಣೆ ಬಗ್ಗೆ ನಿಮ್ಗೆ ಯಾವ್ದಾದ್ರು ದೊಡ್ಡ ಸಮಸ್ಯೆ ಯಾವ ಸಂದರ್ಭದಲ್ಲಿ ಕಾಣ್ತು?
ಫಸ್ಟ್ ನನಗೆ NRSಗೆ ಆಯ್ತ್ರಿ. ಯಾವ್ದು ಅದು ದುಡ್ಡು ಹೆಂಗ್ ಬರುತ್ತೆ, ಯಾವ ತರ ಬರುತ್ತೆ ಅಂತಾನೂ ನನಗೆ ಗೊತ್ತಿರ್ಲಿಲ್ಲ. ಆಮೇಲೆ ಏನೇ ಕೇಳಿದ್ರು ನಮ್ PDO ಅವರು, ನಿಮ್ಗೆ ಗೊತ್ತಾಗಲ್ಲ ಸುಮ್ನೆ ರೀ ಮೇಡಮ್, ನಿಮಗ್ ಗೊತ್ತಾಗಲ್ಲ ಸುಮ್ನೆ ರೀ ಮೇಡಮ್. ಸರ್ ನನಗೆ ಇದು ಈ ತರ ದುಡ್ಡು ತಗೊಂಬಂದಿದ್ನಲ್ಲ ಸರ್ ನಾನು ಅಲ್ಲಿಂದ ಮೇಡಮ್, ಅದನ್ನ ವಾಪಸ್ ಕಳಿಸ್ಬಿಡ್ತೀನಿ ರೀ ಮೇಡಮ್, ಅದ್ ನನಗೆ ಕೊಡ್ಬೇಕ, ಹೆಂಗ್ ಕೊಡ್ಬೇಕಂತ ಗೊತ್ತಿಲ್ರಿ ಮೇಡಮ್ ನನಗೆ ಅಂತ ಹಿಂಗ್ ಬರೀ ಪದೇ ಪದೇ ಹೇಳ್ತಾನೆ ಇದ್ರು.
ಬಾಯಿ ಮುಚ್ಚಿಸ್ಬಿಡ್ತಾರೆ.
ಹೇಳಿದ್ದು ಅಷ್ಟೇ ಅಲ್ಲ ಮೇಡಮ್, ಮೊನ್ನೆ ಜಿಲ್ಲಾ ಪಂಚಾಯತಿ ಕಡೆಯಿಂದ ಎಲ್ಲಾ ZP ಕಡೆಯಿಂದ ವಾಪಸ್ ಹೋಗ್ಬೇಕು ದುಡ್ಡು ಅಂದಾಗ ನಾವು ತಂದಿರೋ ದುಡ್ಡು ಕೂಡ ಎಲ್ರೂ ಉಪಾಧ್ಯಕ್ಷರೇ ತಂದಿದ್ದು. ಅದು ಮೊದ್ಲು ಮಹಿಳಾ ಸಂಘದ ಕಡೆಯಿಂದ ಹೋರಾಟ ಮಾಡಿ ತಗೊಂಬಂದಿದ್ರು ಆ ದುಡ್ಡು, ಶೌಚಾಲಯಕ್ಕಂತ ತಗೊಂಬಂದಿದ್ರು, ಕೊಡ್ರಿ ಅಂದಾಗ ಇಲ್ಲ ಸರ್ ನನಗೆ ಹೆಂಗ್ ಕೊಡ್ಬೇಕಂತ ಗೊತ್ತಿಲ್ಲ, ನಾನು ವಾಪಸ್ ಕಳ್ಸಿದ್ದೀನಿ ಅಂತ ವಾಪಸ್ ಕಳ್ಸಿದ್ರು. ಅದು
ಅವರೇ ಹೇಳಿದ್ರು, ಈಗ ಗ್ರಾಂಟ್ಸ್ ಬಂದಿದ್ದನ್ನು ಕಳ್ಕೊಂಡ್ರು, ಸಾರ್ವಜನಿಕರ ಫಂಡ್ ಅನ್ನು ಕಲೆಕ್ಟ್ ಮಾಡಿದ್ದಾರೆ, ಆದ್ರೆ ಮೂಲ ಹಣನೇ ಹೋಗ್ಬಿಡ್ತು ವಾಪಸ್, ಇವರ ಅನುಭವಕ್ಕೆ ಬರ್ದೇ ಇರಂಗೆ. ಸೊ ಇಂಥ ಟೈಮಲ್ಲಿ ಈ ಮಹಿಳೆಯರು ಇವ್ರಿಗೆ ನೀವು ಯಾವ ರೀತಿ ಅವರಿಗೆ ಈ ತರ ಸುಮಾರು ಕಡೆ ಪಂಚಾಯತಿಗಳಲ್ಲಿ ಆಗಿದೆ ಮಾಹಿತಿನ ತಿಳ್ಕೊಂಡು ಅವ್ರು ಸಶಕ್ತರಾಗೋದು ಹೇಗೆ?
ಹೌದೌದು, ಇವರು ನೋಡಿ, ಬರೀ ಸಭೆ ದಿನ ಮಾತ್ರ ನೀವು ಆಫೀಸ್ಗಳಿಗೆ ಹೋಗ್ತೀರಾ ಕಚೇರಿಗೆ, ಅಥವಾ ಮದ್ ಮಧ್ಯನೂ ಹೋಗ್ತೀರಾ? ನಿಜವಾಗಿ ಯಾವ ಸದಸ್ಯರು ಮೀಟಿಂಗ್ ದಿನ ಬಿಟ್ಟು ಕಚೇರಿಗೆ ಹೋಗಲ್ವೋ ಅವರಿಗೆಲ್ಲ ಈ ಸಮಸ್ಯೆ ಕಾಡುತ್ತೆ.
ಬೆಳವಾಡ ಪಂಚಾಯತ್ ಮೇಡಮ್, ನಮ್ಮೂರು HS Venkatapura. ವೆಂಕಟಾಪುರಲಿಂದ ನಾ ಮೀಟಿಂಗ್ ಇದ್ದಾಗ ಅಷ್ಟೇ ಹೋಗ್ತೀನಿ ಮೇಡಮ್.
ಯಾಕೆ
ಅಂದ್ರೆ ಎರಡು ಗ್ರಾಮ ಪಂಚಾಯತಿ ಕೂಡ್ಸಾಗಿರ್ತಾವಲ್ಲ ಮೇಡಮ್.
ನಮ್ಮನ್ನ ಮತ್ತೆ ದುಡ್ಕೊಂಡು ನಡ್ಕೊಂತ ಹೋಗ್ಬೇಕು ಮೇಡಮ್, ಅಲ್ಲಿ ಬಸ್ ಇಲ್ಲ ಮೇಡಮ್.
ತಕ್ಷಣದ ಅಧಿಕಾರ ಕೇಂದ್ರವಾದಂತಹ ಪ್ರದೇಶಕ್ಕೆ ಹೋಗೋದಕ್ಕೆ ಪಂಚಾಯತಿ ಮೆಂಬರಿಗೂ ಅವಕಾಶ ಇಲ್ಲ, ಜನರಿಗೂ ಅವಕಾಶ ಇಲ್ಲ.
ಅಲ್ಲಿ ಮೇಡಮ್, ಅಲ್ಲಿ ಹಳ್ಳ ದೊಡ್ಡದೈತಿ ಮೇಡಮ, ಹಳ್ಳ ದೊಡ್ಡದೈತಿ, ಪೂಲ್ ಕಟ್ಟಿಸೋತನ ಬಸ್.
ಅದನ್ನೇ ಹೇಳೋದು ಅಂದ್ರೆ ಆ ಹೋರಾಟ ಅನ್ನೋದು ಹಂಗಂಗೆ ಶುರುವಾಗ್ಬೇಕು ಅಂತ.
ಅಂದ್ರೆ
ಬಸ್ ಬೇಕು, ಬಸ್ ಬೇಕು ಅಂದ್ರೆ ಪೂಲ್ ಕಟ್ಬೇಕು, ಹಳ್ಳ ಇದು ಕಟ್ಬೇಕು, ಬ್ರಿಡ್ಜ್ ಕಟ್ಬೇಕು.
ಹಳ್ಳ ಮುಚ್ಚಿಸ್ಬೇಕು, ಹಳ್ಳ ಮುಚ್ಚಿಸ್ಬೇಕು.
ಬ್ರಿಡ್ಜ್ ಕಟ್ಬೇಕು ಅಂದ್ರೆ ಸ್ಯಾಂಕ್ಷನ್ ಆಗಿ ಬರ್ಬೇಕು, ಸ್ಯಾಂಕ್ಷನ್ ಆಗಿ ಬರ್ಬೇಕು ಅಂದ್ರೆ ಲಡಾಯಿ ವಿಧಾನಸೌಧದವರೆಗೆ ಹೋಗ್ಬೇಕು.
ಅಲ್ಲಿ ಮೇಡಮ್ ಅವರು ಗಂಡ್ ಮಕ್ಳ ಹತ್ರ ಬೈಕ್ ತೊಗೊಂಡ್ ಹೋಗ್ತಾರ ಮೇಡಮ್. ನಾವು ಬಡ್ರ ಅದೀವ, ನಮ್ಮನ್ನ ಅವರೇ ಎಷ್ಟೊತ್ತಿದ್ರು ಕರ್ಕೊಂಡು ಹೋಗ್ಬೇಕು ನಮ್ಮನ್ನ, ಇಲ್ಲ ಅಂದ್ರೆ ನಡ್ಕೊಂಡು ಹೋಗ್ಬೇಕು ನಾನು.
ನೋಡಿ, ಇನ್ನೊಂದು ಮರ್ತೇ ಬಿಟ್ರಿ ಎಲ್ಲಾರು, ಗ್ರಾಮ ಸಭೆ ನಡೆಯಲ್ವಾ?
ಗ್ರಾಮ ಸಭೆಯಲ್ಲಿ ಇದೊಂದು ಮುಖ್ಯ ವಿಷಯ ಅಲ್ವಾ? ಒಟ್ಟು ಹಣ ಏನ್ ಬರುತ್ತೆ ಪಂಚಾಯತ್ ವ್ಯವಸ್ಥೆಗೆ, ಅದು ಯಾವ ಹಂತದ ಪಂಚಾಯತಿನಾದ್ರೂ ಆಗಿರ್ಲಿ, ಇಂಥ ಮೂಲಭೂತ ಪ್ರಥಮ ಆದ್ಯತೆ ಕೊಡುವಂತ ಸಮಸ್ಯೆಗಳಿಗೆ ಮೊದಲನೇ ಹಣ ವ್ಯಯ ಆಗ್ಬೇಕು ಅನ್ನುವಂಥದ್ದು ಸದಸ್ಯರುಗಳ ಮೂಲಕ ಕೂಡ ಒತ್ತಾಯ ಆಗ್ತಾನೆ. ಗ್ರಾಮ ಸಭೆನೇ ಕಾಯ್ತಾ ಇದ್ದು, ಗ್ರಾಮ ಸಭೆಯಲ್ಲಿ ಪ್ರಬಲವಾಗಿ ಸಾರ್ವಜನಿಕರೆಲ್ಲರೂ ಸೇರಿ ಗ್ರಾಮಸ್ಥರು ಸೇರಿ ಒತ್ತಾಯ ಮಾಡಿದ್ರೆ ಅಲ್ಲಿ ಶಾಸಕರುಗಳ ಮಟ್ಟಿಗೂ ಕೂಡ ಇದು ಒತ್ತಾಯ ಹೋಗೋದಾದ್ರೆ ಯಾಕಾಗಲ್ಲ ಕೆಲಸ?
ಮನಸ್ಸಿದ್ದಲ್ಲಿ ಮಾರ್ಗವಿದೆ, ಯಶಸ್ಸಿನ ದಾರಿ ಕಾಣುತ್ತದೆ. ಸರಕಾರ ಕಲ್ಪಿಸಿದ ಮಹಿಳಾ ಮೀಸಲಾತಿಗೆ ಅರ್ಥ ಸಿಗುತ್ತದೆ. ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದ ಉದ್ದೇಶ ಸಾರ್ಥಕವಾಗುತ್ತದೆ. ಮಹಿಳಾ ಚುನಾಯಿತ ಪ್ರತಿನಿಧಿಗಳು ಸಮಾಜದಲ್ಲಿ ಹೆಮ್ಮೆಯಿಂದ ತಲೆ ಎತ್ತಿ ನಡೆಯುವ ಸ್ಥಿತಿ ನಿರ್ಮಾಣವಾಗುತ್ತದೆ.
ನೀ ಹಿಂದೆ ಕೂಡ ಬೇಡ ತಂಗ್ಯವ್ವ, ಅಧಿಕಾರದ ಹಕ್ಕು ನಿನದವ್ವ, ಈ ಕುರ್ಚಿ ನಿನಗಾಗೈತವ್ವ. ನೀ ಹಿಂದೆ ಕೂಡ ಬೇಡ ತಂಗ್ಯವ್ವ, ಅಧಿಕಾರದ ಹಕ್ಕು ನಿನದವ್ವ, ಈ ಕುರ್ಚಿ ನಿನಗಾಗೈತವ್ವ. ಗಾಳಿ ಬೆಳಕಿನ ಹಾಗೆ ಎಲ್ಲರದು ಅಧಿಕಾರ, ಎಲ್ಲ ಜನಗಳು ಸೇರಿ, ಎಲ್ಲ ಜನಗಳು ಸೇರಿ ಮಾಡುವುದೇ ಸರಕಾರ. ನೀ ಹಿಂದೆ ಕೂಡ ಬೇಡ ತಂಗ್ಯವ್ವ, ಅಧಿಕಾರದ ಹಕ್ಕು ನಿನದವ್ವ, ಈ ಕುರ್ಚಿ ನಿನಗಾಗೈತವ್ವ, ಈ ಕುರ್ಚಿ ನಿನಗಾಗೈತವ್ವ, ನೀ ಹಿಂದೆ ಕೂಡ ಬೇಡ ತಂಗ್ಯವ್ವ.